ನಮಸ್ಕಾರ. ಇವತ್ತಿನ ದಿವಸ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯ ಕೇಂದ್ರ ಕಚೇರಿಯಲ್ಲಿ ಸುಮಾರು ಇಪ್ಪತ್ತ್ಮೂರು ಜನರಿಗೆ ನಾವು ಪರಿಹಾರ ವಿತರಣೆ ಮಾಡಿದ್ದು. ಸುಮಾರು ಒಬ್ಬರಿಗೆ ಹತ್ತು ಲಕ್ಷ ಅಂಥೇಳಿ ಈ ಹಿಂದೆ ಡ್ರೈವರ್ ಕಮ್ ಕಂಡಕ್ಟರ್ ಆಗಿರಲಿ, ಕಂಡಕ್ಟರ್ ಆಗಲಿ, ಡ್ರೈವರ್ ಆಗಿರಲಿ, ಅವರ ಪರಿ ಅವರ ಕುಟುಂಬಕ್ಕೆ ವರ್ಗದವರಿಗೆ ಅವರು ಯಾವ ನಮ್ಮ ಕಾರ್ಯನಿರ್ವಹಿಸುವ ಟೈಮಿಗೆ, ಏನು ಆರ್ಡರ್ ತಗೋ ಟೈಮಿಗೆ ಯಾವುದ ನಾಮಿನಿ ಬರೆದಿರ್ತಾರೆ. ಇವತ್ತು ಅವ್ರ ಕುಟುಂಬದವರ ಧರ್ಮ ಪತ್ನಿ ಇರ್ಬೋದು, ತಾಯಿ ಇರ್ಬೋದು, ಇವೆಲ್ಲ ಅಣ್ಣ ತಮ್ಮದಿರ್ಬೋದು ಮತ್ತು ಮಕ್ಕಳನ್ನು ಸೇರಿಸಿ ಏನು ಬರೆದಿರ್ತಾರೆ. ಆ ಮುಖಾಂತರ ನಮ್ಮ ನಿಗಮವು ಆ ಪರಿಹಾರ ಇವತ್ತೊಂದು ಚಿಕ್ಕ ಮಗು ಇದ್ದರೂ ಕೂಡ ಆ ಮಗುವಿನ ಹೆಸರಲ್ಲಿ ಕೂಡ ಇವತ್ತು ಚೆಕ್ಕನ್ನು ವಿತರಣೆ ಮಾಡಿದ್ದಾರೆ. ಒಂದು ಬಹಳ ಸುಸಜ್ಜಿತವಾಗಿ ಈ ಚೆಕ್ಕನ್ನು ನಮ್ಮ ಅಧಿಕಾರಿಗಳು, ನಿಗಮದ ವ್ಯವಸ್ಥಾಪಕ ನಿರ್ದೇಶಕಿ ಮೇಡಮ್ ಆಗಿರುವ ಸುಶೀಲಾ ಮೇಡಮ್ ಅವರ ಒಳಗೊಂಡು ಎಲ್ಲ ಅಧಿಕಾರಿಗಳು ಭಾಳ ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಿಸ್ತಾ ಇದ್ದು, ತಾವು ನೋಡಿದರೆ ಎಲ್ಲ ಆ ನಮ್ಮ ಕುಟುಂಬದ ಏನು ಈ ಹಿಂದೆ ಅಕಾಲಿಕ ಮರಣ ಹೊಂದಿರುವ ಕುಟುಂಬದ ಎಲ್ಲ ಅವರ ಕುಟುಂಬದ ವರ್ಗದವ್ರಿಗೆ ನೋಡಿದಾಗ, ಅವರ ಮುಖ ನೋಡಿದಾಗ ಬಹಳ ಒಂದು ಮನಸ್ಸಿನಲ್ಲಿ ಒಂದು ಭಾವನೆ, ದುಃಖದ ಭಾವನೆ, ಆ ಪರಿವಾರದ ಜೊತೆಗೆ ನಮಗೂ ಒಂದು ರೀತಿ ದುಃಖದ ಒಂದು ಸನ್ನಿವೇಶ. ಮುಂದೆ ಈ ಪರಿಹಾರ ಅವರ ಕುಟುಂಬಕ್ಕೆ ಒಂದು ಒಳ್ಳೆಯದಾಗುತ್ತೆ, ಅವರ ಮಕ್ಕಳ ಭವಿಷ್ಯಕ್ಕೆ ಆಗುತ್ತೆ, ಕುಟುಂಬ ನಿರ್ವಹಣೆಗೆ ಭವಿಷ್ಯಕ್ಕೆ ಅನುಕೂಲ ಆಗುತ್ತೆ ಅಂತ ಒಂದು ಆಶಾಭಾವನೆಯಿಂದ ಇವತ್ತು ಒಂದು ಕಾರ್ಯಕ್ರಮ ನಾವು ಈ ನಿಗಮದಿಂದ ಏರ್ಪಡಿಸಿದ್ದೀವಿ. ಅದು ಯಶಸ್ವಿಯಿಂದ ಆಗಿದೆ.
ಸರ್, ಎಷ್ಟು ಅಮೌಂಟ್ ಎಷ್ಟು ಅದು ಮಾಡಿ?
ನಮಸ್ಕಾರ. ಒಬ್ಬರಿಗೆ ಹತ್ತು ಲಕ್ಷ ಅಂಥೇಳಿ ಇಪ್ಪತ್ತ್ಮೂರು ಜನರಿಗೆ ಎರಡು ಕೋಟಿ ಮೂವತ್ತು ಲಕ್ಷ ಆಗಿದೆ. ಮತ್ತು ಈ ಹಿಂದೆ ಕೂಡ ನಾವು ಸುಮಾರು ನಿಗಮದಿಂದ ಈ ರೀತಿ ಇಪ್ಪತ್ತೆಂಟು ಜನರಿಗೆ ಈಗಾಗಲೇ ಪರಿಹಾರ ನೀಡಿದ್ದೀವಿ. ಮುಂದಿನ ದಿನಗಳಲ್ಲಿ ಕೂಡ ಈ ಅಮೌಂಟನ್ನು ಹೆಚ್ಚಿಗೆ ಆಗಿದೆ. ಮೊನ್ನೆ ನಮ್ಮ ಏನು ಮೀಟಿಂಗಲ್ಲಿ ಇದು ಹನ್ನೆರಡೂವರೆ ಲಕ್ಷವನ್ನು ನಮ್ಮ ಮೇಡಮ್ ಅವರು ಈಗಾಗಲೇ ಮಾಡಿದ್ದು. ಮುಂದೆ ಬರುವಂಥ ಏನು ಪರಿಹಾರ ಚೆಕ್ಗಳನ್ನು ಹನ್ನೆರಡೂವರೆ ಲಕ್ಷ ಆಗುತ್ತೆ.
ಸರ್, ಈಗ ಬಸ್ಗಳ ಜಾಕ್ಗಳು ಕೂಡ ಉಚ್ಚಿ ಬೀಳ್ತಾ ಇದ್ದಾವೆ. ಈ ಬೀದರಲ್ಲಿ ನೋಡಿದ್ವಿ, ರನ್ನಿಂಗ್ ಇರೋಂಥ ವಾಹನಗಳೇ ಸ್ವಲ್ಪ ಸಮಸ್ಯೆ ಕೊಡ್ತಾ ಇದ್ದಾವೆ.
ಇಲ್ಲ, ಅದಕ್ಕೆ ನಮ್ಮ ಅಧಿಕಾರಿಗಳಿಗೆ ನಾವು ಹೇಳ್ತೀವಿ, ಅದು ಎಲ್ಲೋ ಒಂದು ರೀ ಒಂದು ಆಗ್ಬೋದು. ಯಾಕಂದರೆ ಮೆಕ್ಯಾನಿಕ್ ಇರುವಂಥ ಇವತ್ತು ಎಲ್ಲ ಏನಾದರೂ ಒಂದು ಅನಾಹುತಕ್ಕೆ ಇರ್ಬೋದು. ಅದು ನಾವು ಸುಮಾರು ಐದು ಸಾವಿರ ಬಸ್ಸು ಎಲ್ಲನೂ ಎಲ್ಲಾದರೂ ಒಂದು ಬರುತ್ತೆ ಅಂತ ಸಮಸ್ಯೆ ಮುಂದೆ ಆಗದ ಹಾಗೆ ನಾವು ಕಾಪಾಡ್ತೀವಿ.
ಓಕೆ.
ಎಲ್ಲರಿಗೂ ನಮಸ್ಕಾರ. ಇಂದು ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ನಿಗಮ ವತಿಯಿಂದ ನಿಗಮದ ಆ, ಗುಂಪು ಆಂತರಿಕ ವಿಮೆ ಯೋಜನೆ ಕೆಳಗಡೆ ಇಂದು ಇಪ್ಪತ್ತು ಮೂರು ಜನರಿಗೆ ನಾವು ಅವರು ಏನು ಬ್ರೆಡ್ ವಿನ್ನರ್ನು ಕಳ್ಕೊಂಡಿದ್ದಾರೆ. ಸೊ ನಮ್ಮ ನಿಗಮದ ವತಿಯಿಂದ ಕುಟುಂಬಗಳಿಗೆ ಆರ್ಥಿಕ ನೆರವು ಅಂತ ನಾವು ಪ್ರತಿಯೊಂದು ಕುಟುಂಬಕ್ಕೆ ಅವರು ಯಾರನ್ನು ನಾಮಿನಿ ಅಂತ ನಿರ್ದೇಶನ ನಾಮನಿರ್ದೇಶನ ಮಾಡಿರ್ತಾರೆ ಅವರಿಗೆ ಹತ್ತು ಲಕ್ಷ ಅಂತ ಒಟ್ಟು ಎರಡು ಕೋಟಿ ಮೂವತ್ತು ಲಕ್ಷದ ಪರಿಹಾರವನ್ನು ಇವತ್ತು ನೀಡಿದ್ದೀವಿ ನಾವು. ಸೊ ಈಗಾಗಲೇನೂ ಸಹ ನಮ್ಮ ಚೇರ್ಮನ್ ಅವರು ತಿಳಿಸಿದಂತೆ ಏನು ಈ ವಿಮೆ ಯೋಜನೆ ಮೂರು ಲಕ್ಷದಿಂದ ಪ್ರಾರಂಭವಾಗಿದೆ. ಕಾಲ ಕಾಲಕ್ಕೆ ಅದನ್ನು ನಾವು ರಿವೈಸ್ ಮಾಡಿಕೊಂಡು ಈಗ ಫೆಬ್ರವರಿ ಒನ್ ಟ್ವೆಂಟಿ ಟ್ವೆಂಟಿ ಸಿಕ್ಸಿಂದ ನಾವು ಹನ್ನೆರಡೂವರೆ ಲಕ್ಷ ಅಂತ ನಾವು ಮಾಡ್ಕೊಂಡಿದ್ದೀವಿ. ಸೊ ಇದರಿಂದ ನಾವು ಕುಟುಂಬದಲ್ಲಿ ಅವರು ಕಳ್ಕೊಂಡಿರತಕ್ಕಂತಹ ಆ ಗ್ಯಾಪನ್ನು ನಾವು ತುಂಬಲಾರ್ದಂಥದ್ದು. ಸೊ ಆದರೂ ಸಹ ಅವ್ರ ಕುಟುಂಬಗಳಿಗೆ ಮುಂದಿನ ದಿನಗಳಲ್ಲಿ ಅವರ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಆರ್ಥಿಕ ನೆರವು ಆಗಲಿ ಅಂತ ನಾವು ನಿಗಮ ಮತ್ತು ನಿಗಮದ ವತಿಯಿಂದ ಹತ್ತು ಲಕ್ಷ ಪರಿಹಾರದ ಚೆಕ್ಕನ್ನು ಇವತ್ತು ವಿತರಣೆಯನ್ನು ಮಾಡಿದ್ದೇವೆ.
ಮೇಡಮ್, ಇತ್ತೀಚಿನ ದಿನಗಳಲ್ಲಿ ಚಾಲಕರು ಮತ್ತು ನಿರ್ವಾಹಕರ ಮೇಲೆ ಹಲ್ಲೆಗಳು ಜಾಸ್ತಿ ಆಗ್ತವೆ, ಭಾಳಷ್ಟು ಹಲ್ಲೆಗಳಾಗ್ತವೆ. ಅವ್ರು ಕಂಫರ್ಟೇಬಲ್ ಫೀಲ್ ಮಾಡ್ತಾ ಇಲ್ಲ ಎಲ್ಲ ಚಾಲಕರಾಗಿರ್ಬೋದು, ನಿರ್ವಾಹಕರಾಗಿರ್ಬೋದು.
ಸೊ ಇದರ ಬಗ್ಗೆ ಇತ್ತೀಚೆಗೆ ಒಂದೆರಡು ಪ್ರಕರಣಗಳು ನಡೆದಿದ್ದಾವೆ, ಬೀದರ್ನಲ್ಲಿನೂ ಮತ್ತು ರೀಸೆಂಟಾಗಿ ಚಿಂಚೋಳಿನಲ್ಲಿನೂ. ಸೊ ಅದರಲ್ಲಿ ನಾವು ಎಫ್ ಐ ಆರ್ನೂ ಸಹ ದಾಖಲೆ ಮಾಡಿದ್ದೀವಿ. ಸೊ ನಮ್ಮವರು ಪಕ್ಕದಲ್ಲಿ ಇರ್ತಕ್ಕಂಥವರು ಓವರ್ಟೇಕ್ ಮಾಡೋಕ್ಕೆ ಅವರಿಗೆ ಬಿಟ್ಟುಕೊಟ್ಟಿಲ್ಲ ಅನ್ನೋದರಿಂದ ಅವರು ನಮ್ಮ ಚಾಲಕರ ಮೇಲೆ ಹಲ್ಲೆ ನಡೆಸಿರ್ತಕ್ಕಂಥದ್ದು. ಸೊ ಇದಕ್ಕೆ ಜನರಲ್ಲಿನೂ ಜಾಗೃತಿ ಬರಿ ಬರಬೇಕಾಗಿದೆ, ಸುರಕ್ಷಿತವಾಗಿ ಪ್ರಯಾಣ ಮಾಡಬೇಕು ಮತ್ತು ರೋಡ್ ಮೇಲೆ ಅವರು ಡ್ರೈವ್ ಮಾಡುವಾಗ ಯಾರಿಗೂ ಅನಾನುಕೂಲತೆ ಆಗ್ಲಂಥದ್ದನ್ನೇ ಮಾಡಬೇಕಂತ ಒಂದು ಜನರಲ್ಲಿನೂ ಸಹ ಅವೇರ್ನೆಸ್ ಬರಬೇಕಾಗಿದೆ. ಇದಕ್ಕೇನು ಸಹ ಕ್ರಮವಾಗಿ ನಮ್ಮ ಆರ್ ಟಿ ಒ ಇಲಾಖೆ ವತಿಯಿಂದ ಮತ್ತು ಪೊಲೀಸ್ ಇಲಾಖೆ ವತಿಯಿಂದ ಮತ್ತು ನಿಗಮದ ವತಿಯಿಂದನೂ ರಸ್ತೆ ಸುರಕ್ಷತೆಗಾಗಿ ನಾವು ಅವೇರ್ನೆಸ್ ಪ್ರೋಗ್ರಾಮ್ಸ್ ಮಾಡ್ತಾ ಇದ್ದೀವಿ. ಸೊ ಬರೀ ನಿಗಮದ ಚಾಲಕರದು ಅಲ್ಲ, ಸಾರ್ವಜನಿಕರಲ್ಲಿನೂ ಸಹ ಇದ್ರ ಬಗ್ಗೆ ಅರಿವು ಅರಿವು ಮೂಡಿಸಬೇಕಾಗಿದೆ.